ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳೋದಾದ್ರೆ, Gruhalakshmi yojane ಹಣ ಬರೋದು ನಿಂತೋಗ್ಬಿಡ್ತಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ತಲೆಯಲ್ಲಿ ಹುಳ ಬಿಟ್ಕೊಂಡಂಗೆ ಆಗ್ತಾ ಇದೆ. ಯಾಕೆಂದ್ರೆ ನಾನು ಕೂಡ ಕಳೆದ ಎಂಟತ್ತು ದಿನದಿಂದ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಂದು ಸಿಕ್ಕಾಪಟ್ಟೆ ಬ್ಯುಸಿ ಇರುತ್ತೆ ನನ್ನ ಕೆಲಸದಲ್ಲಿ, ಹಾಗಾಗಿ Gruhalakshmi ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದು ಡಿಲೇ ಮಾಡಿಬಿಟ್ಟೆ. ಸೊ ಇನ್ನು ಮುಂದೆ ಆ ಥರ ಮಾಡಲ್ಲ, ಅಟ್ಲೀಸ್ಟ್ ವಾರಕ್ಕೆ ಎರಡು ಸತಿನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಬಟ್ ಈಗ ನಿಮ್ಗೆ ಏನು ಅನ್ನಿಸ್ತಾ ಇದೆ, Gruhalakshmi yojane ಹಣ ನಿಂತೋಯ್ತಾ, ಬರುತ್ತಾ ಬರಲ್ವಾ? ಸೊ ಇದೇನಿದು, ಇನ್ನೇನು ಹಬ್ಬ ಬೇರೆ ಬಂದ್ಬಿಡುತ್ತೆ, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತು ಕೊಡ್ತಾ ಇಲ್ವಲ್ಲ ಇವರು ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಖಂಡಿತವಾಗ್ಲೂ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಅಂಡ್ ಸರ್ಕಾರಕ್ಕೆ ಒಂದು ವಿಷಯವನ್ನ ಮುಟ್ಟಿಸುವಂಥದ್ದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ಆಗಿದೆ. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಕಂಪ್ಲೀಟ್ ವಿಡಿಯೋನ ನೋಡಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳೋರಂತೆ. ಅಂಡ್ ಅದಕ್ಕಿಂತ ಮುಂಚೆ ಇವತ್ತು ನಾನು ವೇರ್ ಮಾಡುವಂಥ ಡ್ರೆಸ್ ಬಗ್ಗೆ ಖಂಡಿತವಾಗ್ಲೂ ಕೇಳ್ತೀರಾ. ಈ ಡ್ರೆಸ್ ಕೂಡ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿರುವಂಥದ್ದು, ತುಂಬಾನೇ ಕಡಿಮೆ ದುಡ್ಡು. ಸೊ ಇದ್ರದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಪ್ರತಿ ವಿಡಿಯೋದಲ್ಲೂ ನಿಮ್ಗೆ ಹೇಳ್ತಾನೆ ಇರ್ತೀನಿ. ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಇಷ್ಟ ಆದ್ರೆ ಪರ್ಚೇಸ್ ಮಾಡೋರಂತೆ, ಓಕೆನಾ? ಸೊ ತಡ ಮಾಡೋದು ಬೇಡ, ಈ ಡ್ರೆಸ್ ಬಗ್ಗೆ ಮಾತುಕತೆ ಬೇಡ, ಫಸ್ಟ್ Gruhalakshmi ಬಗ್ಗೆ ಮಾತಾಡ್ಬೇಡ ಇವತ್ತು. ಸೊ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತನ್ನ ನಾವು ಹಾಕಿದೀವಿ ಹಾಕಿದೀವಿ ಅಂತ ಹೇಳ್ಬಿಟ್ಟು ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದ್ರು, ಅವರಿಗೆ ನನ್ನ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಸೊ ಈ ಡಿ ಬಿ ಟಿ ಆಪ್ ಅಲ್ಲಿ ನೀವು ಕಂಡಿಡ್ಕೋಬಹುದು gruhalakshmi status ನ, ನಾವು ಎಷ್ಟು ಕಂತು ಹಾಕಿದೀವಿ, ಹಾಗೆ ಯಾವ ಡೇಟಿಗೆ ಬಂತು, ಇದೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ಯಾರು? ಸರ್ಕಾರದವ್ರೆ, ಹೌದಲ್ವಾ? ಆದ್ರೆ ಈ ಒಂದು ವಿಷಯ ಸರ್ಕಾರಕ್ಕೆ ಗೊತ್ತಿಲ್ವಾ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗೊತ್ತಿಲ್ವಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಗೊತ್ತಿಲ್ವಾ? ಸೊ ಈ ಗೂಗಲ್ಗೆ ಹೋಗ್ಬಿಟ್ಟು ಮಾಹಿತಿ ಕಣಜ ಅಂತ ಹೇಳ್ಬಿಟ್ಟು ನೀವೇ ಬೇಕಾದ್ರೆ ಸರ್ಚ್ ಮಾಡಿ. ಮಾಹಿತಿ ಕಣಜ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಕನ್ನಡದಲ್ಲೇ. ಸೊ ಅದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಹೇಳ್ಬಿಟ್ಟು ಇಲಾಖೆ ಹೆಸರನ್ನ ಸರ್ಚ್ ಕೊಟ್ರೆ ಅಲ್ಲಿ Gruhalakshmi ಸ್ಥಿತಿ ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ ಬರುತ್ತೆ. ಆ Gruhalakshmi ಸ್ಥಿತಿ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಹಾಕ್ಲಿಕ್ಕೆ ಕೇಳುತ್ತೆ. ಸೊ ನೀವು ಯಾರೆಲ್ಲ Gruhalakshmi ಫಲಾನುಭವಿಗಳಿದ್ದೀರಾ ಅವರು ರೇಷನ್ ಕಾರ್ಡ್ ಸಂಖ್ಯೆಯನ್ನ ಎಂಟ್ರಿ ಮಾಡಿದ್ರೆ ಸಾಕು. ಸೊ ನಿಮ್ಗೆ ಎಲ್ಲಿಂದ ಸ್ಟಾರ್ಟಿಂಗ್ ಆಗಸ್ಟ್ ಸೆಪ್ಟೆಂಬರ್ ಇಂದ ಅಲ್ವಾ ಸ್ಟಾರ್ಟ್ ಆಗಿದ್ದು, ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಅಲ್ಲಿಂದ ಟಿಲ್ ಡೇಟ್ ಇವತ್ತಿನವರೆಗೂ ಕೂಡ ಎಷ್ಟು ಕಂತು ಹಾಕಿದ್ದಾರೆ, ಯಾವತ್ತಿನ ಡೇಟಲ್ಲಿ ಹಾಕಿದ್ದಾರೆ, ಪ್ರತಿಯೊಂದು ಕೂಡ ಆ ಡಿ ಬಿ ಟಿ ಏನ್ ಮಾಹಿತಿ ಕಣಜ ಅಂತ ಹೇಳಿದೆ ಅದರಲ್ಲಿ ತೋರಿಸ್ತಾ ಹೋಗುತ್ತೆ. ಸೊ ಇದೆಲ್ಲ ಗೊತ್ತಿರುತ್ತೆ ಸರ್ಕಾರಕ್ಕೆ. ಸೊ ಇವ್ರೇನ್ ನಾಟಕ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಕೊಟ್ಟಿದೀವಿ ಕೊಟ್ಟಿದೀವಿ ಅಂತಾರಲ್ಲ, ಸೊ ಈ ಮಾಹಿತಿ ಕಣಜದಲ್ಲಿ ನೋಡಕ್ಕೆ ಅವ್ರಿಗೆ ಗೊತ್ತಿರೋದಿಲ್ವಾ? ಎಲ್ಲ ಗೊತ್ತು. ಸೊ ಈ ರೀತಿ ಹೇಳ್ಬಿಟ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಕೊಟ್ಟಿದೀವಿ ಅಂದ್ರೆ ನಮ್ ಜನನು ಕೂಡ ಅವ್ರಿಗೇನೋ ಕನ್ಫ್ಯೂಷನ್ ಆಗಿರುತ್ತೆ, ಅವ್ರಿಗೆ ತುಂಬಾ ಟೆನ್ಷನ್ ಇರುತ್ತೆ. ಸೊ ಹಂಗಾಗಿ ಮರ್ತ್ಕೊಂಡಿದಾರೇನೋ, ಮುಂದೆ ಯಾವತ್ತಾದ್ರೂ ಕೊಡ್ತಾರೆ ಅಂತ ಹೇಳಿ ಕಾಯ್ಕೊಂಡ್ ಕೂತಿರ್ತಾರೆ. ಸೊ ನಾವ್ ಹಿಂಗೆ ಒಂದ್ ಸ್ವಲ್ಪ ಜನಗಳನ್ನ ಯಾಮಾರಿಸ್ಬೋದು ಅನ್ನೋದು ಮೇ ಬಿ ಅವರ ಉದ್ದೇಶ ಆಗಿರುತ್ತೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಯಾಮಾರು ಅಂತವ್ರು ಯಾರು ಇಲ್ಲ.
ನಮ್ಮ ಜನಗಳೆಲ್ಲರೂ ಬುದ್ಧಿವಂತರೇ ಇರ್ತಾರೆ. ಸೊ ಜನಗಳಿಗೆಲ್ಲ ಗೊತ್ತಿರುತ್ತೆ, ನಿಮಗೆ ಗೊತ್ತಿಲ್ವಾ? ನಿಮಗೆಲ್ಲ ಗೊತ್ತಿರುತ್ತೆ. ಆ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟು ನನಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಸರ್ಕಾರಕ್ಕೆ ಈ ವಿಡಿಯೋ ಮುಟ್ಲಿಕ್ಕೆ, ಓಕೆನಾ? ಸೊ ಎಂತ ಚಿಕ್ಕ ಮಕ್ಕಳಿಗೂ ಗೊತ್ತಾಗುತ್ತೆ ಈ ಮಾಹಿತಿ ಕಣಜದಲ್ಲಿ ಹೆಂಗ್ ಚೆಕ್ ಮಾಡೋದು ಅಂದ್ಬಿಟ್ಟು. ಈ ತರ ಚೆಕ್ ಮಾಡೋದಕ್ಕೆ ಕಲ್ಸ್ಕೊಟ್ಟಿರುವಂತದ್ದೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯವರು. ಹಾಗಾದ್ರೆ ಅವ್ರು ಮರ್ತ್ಕೊಂಡ್ಬಿಟ್ಟಿದಾರ ಹೆಂಗ್ gruhalakshmi status ಚೆಕ್ ಮಾಡೋದು, ನಾವ್ ಎಷ್ಟ್ ಕಂತು ಕೊಟ್ಟಿದೀವಿ, ಎಷ್ಟ್ ಕಂತು ಕಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು? ಖಂಡಿತ ಎಲ್ಲಾ ಗೊತ್ತಿದೆ. ಅಂಡ್ ಹಾಗಾದ್ರೆ ಯಾವಾಗ ಬರ್ಬೋದು ಅನಿತಾ, ಮತ್ತೆ ಇವ್ರು ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ನಿಮ್ಗೆ. ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹೌದಲ್ವಾ? ಮುಂದಿನ ತಿಂಗಳು ಆಗಸ್ಟ್ ಎಂಟನೇ ತಾರೀಕಿರ್ಬೋದು. ಸೊ ಆ ಟೈಮಲ್ಲಿ ಬೇಕಾದ್ರೆ ನೋಡಿ, ಖಂಡಿತವಾಗ್ಲೂ ನಿಮ್ಗೆ Gruhalakshmi ಎರಡ್ ಸಾವಿರ ರೂಪಾಯಿ ಹಣ ಬಂದೇ ಬರುತ್ತೆ. ಬಟ್ ಅಷ್ಟರಲ್ಲಿ ಏನಾಗಿರುತ್ತೆ ಅಂದ್ರೆ ಅವರು ನಾಲ್ಕು ಕಂತಿನ ಹಣ ಕೊಡ್ಬೇಕಾಗತ್ತೆ. ಇಪ್ಪತ್ತೊಂದನೇ ಕಂತು, ಇಪ್ಪತ್ತೆರಡನೇ ಕಂತು, ಇಪ್ಪತ್ಮೂರನೇ ಕಂತು, ಜೊತೆಗೆ ಇಪ್ಪತ್ನಾಲ್ಕನೇ ಕಂತು ಕೊಡ್ಬೇಕು ಅವರು. ಯಾಕಂದ್ರೆ ಏಪ್ರಿಲ್ದು ಮೇಗ್ ಬರ್ಬೇಕಿತ್ತು, ಮೇದು ಜೂನಿಗೆ ಬರ್ಬೇಕಿತ್ತು, ಜೂನ್ದು ಜುಲೈಗೆ ಬರ್ಬೇಕಿತ್ತು. ಈ ಜುಲೈಯು ಕಳೆದೋದ್ರೆ ಜುಲೈ ಆಗಸ್ಟಿಗೆ ಬರ್ಬೇಕಾ? ಟೋಟಲ್ ನಾಲ್ಕು ತಿಂಗಳ ಹಣ ಅಂದ್ರೆ ಅವ್ರು ಎಷ್ಟು ಕೊಡ್ಬೇಕು ನಿಮ್ಗೆ ಆಗಸ್ಟ್ ತಿಂಗಳಲ್ಲಿ ಕೊಡೋದಾದ್ರೆ? ಎಂಟು ಸಾವಿರ ರೂಪಾಯಿಯನ್ನ ಕೊಡ್ಬೇಕು. ಆ ಒಂದು ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಹೇಳಿ? ಸೊ ನಮ್ಗೆ ಗೊತ್ತಾಗ್ಲಿಲ್ಲ, ಕನ್ಫ್ಯೂಷನ್ ಆಗೋಗ್ಬಿಟ್ಟಿತ್ತು, ಸರಿಯಾಗಿ ಈ ಇಲಾಖೆಯವರು ನನಗೆ ತಿಳಿಸೇ ಇರ್ಲಿಲ್ಲ, ಸೊ ಇಪ್ಪತ್ತೊಂದನೇ ಕಂತಿಂದ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕನ್ಫ್ಯೂಷನ್ ಆಗ್ಬಿಟ್ಟೆ. ಬಟ್ ನಿಮ್ಮ ದುಡ್ಡಿಗೆ ಯಾವುದೇ ರೀತಿ ನಾವು ಮೋಸ ಮಾಡೋದಿಲ್ಲ, ಕೊಟ್ಟೇ ಕೊಡ್ತೀವಿ ಮಹಿಳೆಯರಿಗೆ. ಸೊ ಈಗ ಏನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ, ಖಂಡಿತವಾಗ್ಲೂ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡೋದ್ರ ಬದಲಾಗಿ ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ನಿಮ್ಗೆ ಹಬ್ಬ ಮಾಡ್ಲಿಕ್ಕೆ. ಅಲ್ಲಿಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಅವಾಗ ಕಂಪ್ಲೀಟ್ ಮಾಡ್ತಾರೆ ಹಬ್ಬದ ಟೈಮಲ್ಲಿ. ಸೊ ಮಹಿಳೆಯರಿಗೆ ಖುಷಿ ಆಗ್ಬೇಕಲ್ವಾ? ಸೊ ಹೆಂಗಾದ್ರೂ ಆಗ್ಲಿ ಪಾಪ ದುಡ್ಡು ಕೊಡ್ತಾರಲ್ಲ ಅನ್ನೋದೇ ಒಂದು ಸಮಾಧಾನ. ಖಂಡಿತವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ದುಡ್ಡಿಗೆ ಇಲ್ಲಿ ಮೋಸ ಮಾಡಕ್ಕೆ ಸಾಧ್ಯನೇ ಇಲ್ಲ ನಮ್ಮ ರಾಜ್ಯ ಸರ್ಕಾರ, ಓಕೆನಾ? ಸೊ ಇವಾಗ ಯಾಕೆ ಹಿಂಗೆ ತಳ್ಕೊಂಡ್ ತಳ್ಕೊಂಡ್ ನಮ್ಗೆ ಗೊತ್ತಿಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡು ಕೊಟ್ಟಿದೀವಿ, ನೀವೇ ಕನ್ಫ್ಯೂಸ್ ಆಗಿದ್ದೀರಾ, ನಾವೆಲ್ಲ ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಿದ್ದಾರೆ ಅಂದ್ರೆ ಸೊ ಏನೋ ಒಂದು ಪ್ಲೇಟ್ ಹಾಕ್ತಾ ಇದ್ದಾರೆ ಅವರು. ಯಾಕಂದ್ರೆ ದುಡ್ಡಿಲ್ಲ, ನಿಜವಾಗ್ಲೂ ದುಡ್ಡಿಲ್ಲ, ಓಕೆನಾ? ಈ ವಿಪಕ್ಷಗಳೆಲ್ಲ ಏನ್ ಮಾತಾಡುತ್ತೆ ಅಲ್ವಾ, ಈ ಕಾಂಗ್ರೆಸ್ ಅವ್ರ ಹತ್ರ ರಾಜ್ಯ ಸರ್ಕಾರದ ಹತ್ರ ದುಡ್ಡಿಲ್ಲ, ಸುಮ್ನೆ ಇವರು ಬೊಗಳೆ ಬಿಡ್ಕೊಂಡು ಸೊ ನಮ್ಮ ಹತ್ರ ದುಡ್ಡೈತೆ, ನಾವೆಲ್ಲ ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ಬಿಟ್ಟು, ಅದು ಖಂಡಿತವಾಗ್ಲೂ ನಿಜನೇ. ಹಂಗಂತ ವಿಪಕ್ಷಗಳು ಸರಿ ಅಂತ ಅಲ್ಲ, ಅವ್ರ ಹತ್ರನೂ ಇರಲ್ಲ, ಅವರು ಕೂಡ ಸಾಲ ಮಾಡೇ ಎಲ್ಲದಕ್ಕೂ ಕೂಡ ನೇರ ಮಾಡ್ತಾ ಇರ್ತಾರೆ. ಸೊ ಇವರು ಅಷ್ಟೇನೆ, ಈ Gruhalakshmi ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಅಂದಾಗ ಬೇರೆ ಇನ್ಯಾವುದೋ ಒಂದು ಯೋಜನೆಗಳನ್ನ ಹಣದ ಇದಕ್ಕೆ ಖರ್ಚು ಮಾಡ್ಕೊಂಡ್ಬಿಡ್ತಾರೆ, ಇನ್ನು ಅದು ಹಣ ವಂಚಬೇಕಾಗತ್ತೆ. ಸೊ ಹಂಗಾಗಿ ಏನ್ ಮಾಡ್ತಾರೆ ಅಂದ್ರೆ ಈ ಎರಡು ಮೂರು ತಿಂಗಳು ಏನಾದ್ರೂ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಸೊ ನಾವುಗಳು ಏನು ಅರ್ಥ ಮಾಡ್ಕೋಬೇಕು, ಅದನ್ನ ಸುಮ್ ಕಾಯ್ಬೇಕು, ಒಟ್ಟಾರೆ ಕೊಟ್ಟೆ ಕೊಡ್ತಾರೆ ಅಲ್ವಾ, ಕಾಯ್ತಾ ಇರ್ಬೇಕು. ಇಲ್ಲ ಅಂತ ಅಂದಿದ್ರೆ ಈಗ ತರಕಾರಿ ಮಾಡೋರ್ಗೆ, ಕಾಫಿ ಟೀ ಅಂಗಡಿ ಇಟ್ಕೊಂಡಿರೋರ್ಗೆ, ಬೇಕ್ರಿ ಇಟ್ಕೊಂಡಿರೋರ್ಗೆ, ಹಣ್ಣಿನ ಅಂಗಡಿ ಇಟ್ಕೊಂಡಿರೋರ್ಗೆ, ಜ್ಯೂಸ್ ಅಂಗಡಿ ಇಟ್ಕೊಂಡಿರೋರ್ಗೆ ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ತು ಲಕ್ಷ ಕಟ್ಟಿ ಮೂವತ್ತು ಲಕ್ಷ ಕಟ್ಟಿ ನೀವು ಟ್ಯಾಕ್ಸ್ನ ಜಿ ಎಸ್ ಟಿನ ಅಂತ ಹೇಳ್ಬಿಟ್ಟು ಸರ್ಕಾರ ಅವ್ರವ್ರ ಮನೆ ಬಾಗಿಲಿಗೆ ನೋಟಿಸ್ ಕಳಿಸ್ತಾ ಇರ್ಲಿಲ್ಲ.
ಇಲ್ಲಿ ಈ ತರ ಗ್ಯಾರಂಟಿ ಯೋಜನೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇರೋದ್ರಿಂದ ಇವ್ರಿಗೆ ಹಣವನ್ನ ಹೊಂದಿಸ್ಲಿಕ್ಕೆ ಸಾಕಾಗ್ತಾ ಇಲ್ಲ. ಯಾಕೆಂದ್ರೆ ಪ್ರತಿ ತಿಂಗಳು ಬರೀ Gruhalakshmi ಯೋಜನೆಯನ್ನ ಕೊಡ್ತೀನಿ ನಾನು ಅಂತ ಅಂದ್ರು ಕೂಡ ಎರಡೂವರೆ ಸಾವಿರ ಕೋಟಿ ಹಣ ಇಲ್ಲಿ ಖರ್ಚಾಗತ್ತೆ. ಆ ಎರಡೂವರೆ ಸಾವಿರ ಕೋಟಿ ಹಣ ಹೆಂಗ್ ಎತ್ಕೊಳಕಾಗತ್ತೆ ಅವರು? ಸೊ ಏನೋ ಒಂದು ಎಲ್ಲಾದ್ರಿಂದನೂ ಹಣ ಹೆಂಗಾದ್ರೂ ಮಾಡಿ ತಗೊಂಡ್ಬಿಡೋಣ ಜನಗಳಿಂದಾನೆ, ಅದನ್ನೇ ನಮ್ ಜನಗಳಿಗೆ ಕೊಟ್ಬಿಡೋಣ ಈ ರೀತಿಯಾಗಿ ಅಂತ ಮಾಡ್ತಾ ಇರುವಂತದ್ದು. ಸೊ ಖಂಡಿತವಾಗ್ಲೂ ಇದೇ ನಿಜ ಘಟನೆ, ಓಕೆನಾ? ಇದೇ ಸತ್ಯ ಇರುವಂತದ್ದು. ನೋಡ್ತಾ ಇರಿ, ಮುಂದಿನ ತಿಂಗಳು ನಿಮ್ಗೆ ಹಣ ಬಂದೇ ಬರುತ್ತೆ. ಅವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೈಕ್ ಹಿಡ್ಕೊಂಡು ಮಾಧ್ಯಮದ ಮುಂದೆ ಬಂದೇ ಬರ್ತಾರೆ. ನನಗ್ ಗೊತ್ತಾಗ್ಲಿಲ್ಲ, ನಮ್ಗೆ ಯಾರು ಕರೆಕ್ಟಾಗಿ ತಿಳಿಸ್ಲಿಲ್ಲ. ಇನ್ನು ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ಹೇಳ್ತಾರೆ, ಏ ನನ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಕಣಪ್ಪ, ಹಂಗಾದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ನಾಲ್ಕು ಅಂತ ಹಾಕಿಲ್ವಾ, ಇವಾಗ್ಲೇ ಹಾಕಕ್ ಕೇಳ್ಬಿಡ್ತೀನಿ ಬಿಡಿ, ನಿಮಗೆ ಬಂದೋಗ್ಬಿಡುತ್ತೆ ನೋಡಿ ಇವತ್ತಿನ ಸಂಜೆನೋ ಇಲ್ಲ ಇನ್ ಎರಡು ದಿನಕ್ಕೆ ಹಾಕ್ಬಿಡ್ತೀನಿ, ಹಬ್ಬ ಬೇರೆ ಹತ್ರ ಐತೆ, ಹೋಗಿ ಹಬ್ಬ ಮಾಡ್ಕೊಳ್ಳಿ ಮಹಿಳೆಯರು. ಸೊ ಈ ರೀತಿ ಮಾತನ್ನ ಹಾಡ್ತಾರೆ. ಸೊ ಇದೆಲ್ಲ ರಾಜಕೀಯದಲ್ಲಿ ನಡೆಯೋ ಅಂಥದ್ದೇ. ಸೊ ಎಲ್ಲಾ ರಾಜಕೀಯದವರು ಇದೇ ರೀತಿ ಮಾಡುವಂಥದ್ದು. ಒಂದು ಖುಷಿ ಪಡೋ ಬೇಕಾಗಿರೋದು ನಾವೇನಪ್ಪಾ ಅಂತ ಹೇಳಿದ್ರೆ, ಸದ್ಯಕ್ಕೆ ಮೂರ್ನಾಲ್ಕು ತಿಂಗಳಿಂದ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಇವರು, ಬಟ್ ಕೊಟ್ಟೇ ಕೊಡ್ತಾರೆ, ಯೋಚನೆ ಮಾಡಬೇಡಿ ನೀವು, ಓಕೆನಾ? ಮುಂದಿನ ತಿಂಗಳು ಹಬ್ಬದ ಟೈಮಲ್ಲಿ ಬಂದೇ ಬರುತ್ತೆ ನಿಮ್ಗೆ. ಈ ತಿಂಗಳು ಬರೋದು ಡೌಟೇನೆ, ಯಾಕಂದ್ರೆ ಹದಿನೈದನೇ ತಾರೀಕ್ ಮೇಲೆ ಖಂಡಿತ ಕೊಡ್ತೀನಿ ನಾನು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಇವತ್ತು ಹದಿನೈದನೇ ತಾರೀಕ, ಜುಲೈ ಹದಿನೈದು, ಆಲ್ರೆಡಿ ಇಪ್ಪತ್ತೆರಡು ಇಪ್ಪತ್ಮೂರು ಡೇಟ್ ಇದೆ ಇವತ್ತು. ಇನ್ನೂ ಕೊಟ್ಟಿಲ್ಲ ಅಂದ್ರೆ ಈ ತಿಂಗಳು ಮುಗಿದ್ರೂ ಕೊಡೋದಿಲ್ಲ ಅವರು. ಹಬ್ಬ ಹತ್ರ ಬರ್ತಾ ಇದೆ, ಹಬ್ಬಕ್ಕೆ ಖರ್ಚಿಗಾಗತ್ತೆ ಅಂತ ಹೇಳ್ಬಿಟ್ಟು ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಖಂಡಿತ ಯೋಚನೆ ಮಾಡಬೇಡಿ. ತುಂಬಾ ಜನ ಕಾಯ್ತಾ ಇದ್ರಿ, ಅನಿತಾ ಏನಾದ್ರೂ ಅಪ್ಡೇಟ್ ಕೊಡಿ ನಿಮ್ ವಿಡಿಯೋದಲ್ಲಿ, ನಿಮ್ ವಿಡಿಯೋ ನೋಡಿದ್ರೆ ನಮಗೆ ಸಮಾಧಾನ ಆಗತ್ತೆ, ಇಲ್ಲ ಅಂತಂದ್ರೆ ದುಡ್ಡೇ ಬರೋದಿಲ್ವೇನೋ ಅಥವಾ ಇನ್ನೇನೋ ಆಗಿದೆಯೇನೋ ನಿಂತೋಯ್ತೇನೋ ಅನ್ಕೋತೀವಿ ಅಂದ್ಬಿಟ್ಟು. ಸೊ ನಾನು ಬ್ಯುಸಿ ಇರೋದ್ರಿಂದ ನಾನು ವಿಡಿಯೋ ರೆಗ್ಯುಲರ್ ಆಗಿ ಮಾಡ್ಕೊಂಡು ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ. ಬಟ್ ನನಗೆ ನೆನಪಿದೆ ನಿಮಗೆ ತಿಳಿಸ್ಬೇಕು, ನೀವು ಏನೆಲ್ಲ ಕಾಯ್ತಾ ಇರ್ತೀರ ನನ್ನ ವಿಡಿಯೋಗೆ ಅಂದ್ಬಿಟ್ಟು. ಇನ್ನು ಮನೆ ಬಗ್ಗೆ ಎಲ್ಲ ಕೇಳಿದ್ರಿ, ಅನಿತಾ ಮನೆ ಫ್ರೀಯಾಗಿ ಮನೆ ಕೊಡ್ತಿದಾರಂತೆ, ಅಪ್ಲಿಕೇಶನ್ ಹಾಕೋದು ಯಾವಾಗ, ಹೆಂಗ್ ಹಾಕೋದು, ಹೆಂಗ್ ಕೊಡ್ತಾರೆ ಅವರು ಅಂದ್ಬಿಟ್ಟು. ಅದ್ರ ಬಗ್ಗೆ ಎಲ್ಲ ಆಲ್ರೆಡಿ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಮನೆ ಬಗ್ಗೆನೇ ಬಂದ್ ಬರುತ್ತೆ, ಓಕೆನಾ? ಸೊ ತುಂಬಾ ಇಂಪಾರ್ಟೆಂಟ್ ಆಗಿದೆ, ನೆಕ್ಸ್ಟ್ ವಿಡಿಯೋನು ನೋಡೋದನ್ನ ಮರಿಬೇಡಿ. ಸದ್ಯಕ್ಕೆ Gruhalakshmi ಬಗ್ಗೆ ಹೇಳಿದ್ದೀನಿ, ಏನೆಲ್ಲ ಲೇಟೆಸ್ಟ್ ಆಗಿತ್ತು ಅದನ್ನ. ಸೊ ಹೋಪ್ ನಿಮಗೂ ಕೂಡ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅಂಡ್ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಾಗ ಹೇಳಿ ಅನಿತಾ ಅಂತ ಹೇಳಿ ಹೇಳ್ತಾ ಇದ್ರಿ. ಖಂಡಿತವಾಗ್ಲೂ ಈ ತಿಂಗಳು ಫುಲ್ ಇದೆ, ಓಕೆನಾ? ಸೊ ಈ ತಿಂಗಳು ಒಂದು ಎರಡನೇ ತಾರೀಕೋ ಎಂಟನೇ ತಾರೀಕೋ ಸ್ಟಾರ್ಟ್ ಆಗಿತ್ತು, ಈಗಲೂ ಕೂಡ ಇದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ಸರ್ವರ್ ಇರುತ್ತೆ. ನೀವು ಯಾರಾದ್ರೂ ರೇಷನ್ ಕಾರ್ಡ್ ತಿದ್ದುಪಡಿ ಅಂದ್ರೆ ಹೆಸರು ಸೇರ್ಸೋದಾಗಿರ್ಬೋದು ಅಥವಾ ಹೆಸರು ತೆಗ್ಸೋದಾಗಿರ್ಬೋದು. ಸೊ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೂ ಕೂಡ ಈ ತಿಂಗಳಲ್ಲಿ ಬಿಟ್ಟಿದ್ದಾರೆ. ಅಂದ್ರೆ ಪ್ರತಿದಿನ ಇರೋದಿಲ್ಲ, ಒಂದೊಂದಿನ ಸರ್ವರ್ ಇದ್ದಾಗ ಮಾತ್ರ ಇರುತ್ತೆ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಅಥವಾ ಗ್ರಾಮ ಒನ್ ಕಚೇರಿಗೆ ಹೋಗಿ ವಿಚಾರಿಸಿದ್ರೆ ಅವ್ರು ಹೇಳ್ತಾರೆ. ಬಟ್ ತಿದ್ದುಪಡಿಗೆ ಮಾತ್ರ ಅಂದ್ರೆ ರೇಷನ್ ಕಾರ್ಡ್ ಕರೆಕ್ಷನ್ ಯೋಚನೆ ಮಾಡಬೇಡಿ. ಸೊ ಈ ತಿಂಗಳು ಮೂವತ್ತನೇ ತಾರೀಕುವರೆಗೂ ಟೈಮ್ ಇರುತ್ತೆ, ಯಾರಾದ್ರೂ ಮಾಡ್ಸೋದಿದ್ರೆ ಹೋಗಿ ಮಾಡಿಸ್ಕೊಳ್ಳಿ, ಓಕೆನಾ? ಯಾಕೆಂದ್ರೆ ಇತ್ತೀಚೆಗಂತೂ ತುಂಬಾ ಜನ ಪಾಪ ತೀರ್ಕೋತಾ ಇರ್ತಾರೆ, ಮನೆ ಯಜಮಾನಿ ಅವರು ಏಜ್ ಆಗಿರುತ್ತೆ. ಸೊ ಅವ್ರ ಹೆಸರನ್ನ ನೀವು ಡಿಲೀಟ್ ಮಾಡಿಸಿ ಮತ್ತೆ ಮನೇಲಿ ಯಾರು ಇರ್ತಾರೋ ಅವರು ನೀವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಅಂಡ್ ಅಪ್ಲಿಕೇಶನ್ ಇವಾಗ ಯಾವಾಗ ಬೇಕಾದ್ರೂ ಹಾಕ್ಬೋದಾ Gruhalakshmi ಗೆ ಅಂತ ಕೇಳ್ತೀರಾ, ಖಂಡಿತವಾಗ್ಲೂ ಹಾಕ್ಬೋದು, ಎನಿ ಟೈಮ್ ಓಪನ್ ಇರುತ್ತೆ. ಸೊ ಯಾರು ತೀರ್ಕೊಂಡಿರ್ತಾರೆ ಅವ್ರ ಹೆಸರನ್ನ ಡಿಲೀಟ್ ಮಾಡಿಸಿ ಒಂದು ಡೆತ್ ಸರ್ಟಿಫಿಕೇಟ್ ಮಾಡಿಸಿದ್ರೆ ನೀವು ನಿಮ್ಮ ಊರಿನ ಗ್ರಾಮ ಪಂಚಾಯತಿನಲ್ಲಿ ಅದನ್ನ ತಗೊಂಡು ಹೋಗ್ಬಿಟ್ಟು ನೀವು ಫುಡ್ ಆಫೀಸಲ್ಲಿ ಏನು ಅವ್ರ ಹೆಸರನ್ನ ತೆಗ್ಸಿ ಡೆತ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಿದ್ರೆ ಅವ್ರ ಹೆಸರು ಹೋಗಿ ಇನ್ನು ಮಿಕ್ಕಿರೋರು ಮನೆ ಯಜಮಾನಿ ಫಸ್ಟಲ್ಲಿ ಬರ್ತೀರಾ ರೇಷನ್ ಕಾರ್ಡು. ಆ ರೇಷನ್ ಕಾರ್ಡ್ ತಗೊಂಬಂದು Gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಿದಾಗ ಒಂದು ಎರಡು ತಿಂಗಳು ಹಣ ಬರೋದಿಲ್ಲ, ಹೊಸದಾಗಿ ಹಾಕಿರ್ತೀರಲ್ಲ. ಬಟ್ ಹಾಕಿದ ದಿನದಿಂದನೂ ಕೂಡ ಮತ್ತೆ ಯಾವಾಗ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅವಾಗ ನಿಮಗೆ ಬರ್ತಾ ಹೋಗುತ್ತೆ, ಓಕೆನಾ? ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೂ ಕೂಡ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಉಪಯುಕ್ತ ಆಯಿತು ಅಂತ ಹೇಳಿದ್ರೆ ನಮ್ಮ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ, ಪದೇ ಪದೇ ಹೇಳ್ತಾ ಇರ್ತೀನಿ. ಆ್ಯಂಡ್ ನಿಮ್ಗೆ ಏನು ಅನ್ನಿಸ್ತು ಇವತ್ತಿನ ವಿಡಿಯೋ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗಾದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಅನಿತಾ ಈ ನೇಚರಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇರ್ತೀರಾ. ಸೊ ನೋಡಿ, ಇದು ನನ್ನ ಮನೆಯ ಸುತ್ತಮುತ್ತಲಿನ ವಾತಾವರಣ. ಸೊ ಬೆಳಗ್ಗಿನ ಜಾವ ಏಳು ಗಂಟೆಗೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಇಲ್ಲಿ. ಸೊ ಇಲ್ಲಿ ಮತ್ತೆ ಇನ್ನ ಒಂದು ಹತ್ತು ಗಂಟೆ ಆಯ್ತು ಅಂದ್ರೆ ನಾನು ಕೂಡ ಬ್ಯುಸಿ ಆಗ್ಬಿಡ್ತೀನಿ ನನ್ನ ಕೆಲಸದಲ್ಲಿ. ಸೊ ಅದಕ್ಕೆ ಒಂದ್ಸತಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ತೋರಿಸಿದೀನಿ. ಇಲ್ಲಿ ನನ್ನ ಮೇಲ್ಗಡೆ ಮನೆ ಟೆರೆಸ್ ಹತ್ರ ಇಲ್ಲಿ ಬಂದು ಕೂತಿದ್ದೆ, ಚೆನ್ನಾಗಿರುತ್ತೆ ಒಂಥರ ವಾತಾವರಣ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿದೆ. ಯಾವಾಗಲೂ ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕಾಗಲ್ಲ, ನಾನು ಆಫೀಸಲ್ಲೇ ಕುತ್ಕೊಂಡು ಮಾತಾಡ್ತಾ ಇರ್ತೀನಿ. ಸೊ ಒಂದೊಂದ್ಸತಿ ನಾನು ಈ ಥರ ಹಳ್ಳಿಗೆ ಬಂದಾಗ ಈ ಕಡೆ ನಿಮಗೂ ಇಷ್ಟ ಆಗತ್ತೆ ಬ್ಯಾಕ್ಗ್ರೌಂಡು ಅಂತ ಹೇಳ್ಬಿಟ್ಟು ಈ ಥರ ಕೂತ್ಕೋತೀನಿ ಅಷ್ಟೇನೆ. ಸೊ ಇನ್ನು ಮನೆ ಎಲ್ಲ ತೋರ್ಸೋದೇನು ಬೇಡ, ಅವಶ್ಯಕತೆ ಇಲ್ಲ ಅನ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.